ಈಗ ಅವ ಮನ್ಯಾಗಿಲ್ಲ, ಬಾರ. 2 ದಿವಸ ನಾನು ಮಾತಾಡ್ತೀನಿ, ಸ್ವಲ್ಪ ಬಾರ ಬಾರ.
ಏ ಬಿಡ್ರಿ, ಹುಡುಗಿದ್ ಮನ್ಯಾಗ ಏನ್ ನಿಮ್ ಕಿರಿಕಿರಿ, ನೀವ ಸಣ್ಣ ಹುಡುಗ ಆಗಿಲ್ಲ.
ಏ ನಿನ್ನ ಅವನು ಸಣ್ಣ ಹುಡುಗನಂಗಿದ್ದ ಇನ್ನೊಂದು ಸಣ್ಣ ಹುಡುಗನ ಮಾಡ್ಬೇಕಂದ್ರೆ ಎಷ್ಟು ಕಾಡಕತ್ತಿ. ಅವನವನು ಅವ ಮನ್ಯಾಗಿದ್ರ ಮಗ ಅಲ್ಲವ, ಅವ ಮಗ ಅಲ್ಲವ. ಏ, ಈಗ ಇಲ್ಲಿ ಬಾಲಿ, ಹಿಂಗೆ ಇಲ್ಲಿ ಕುಂದ್ರದ ಅಲ್ಲಿ ಕುಂದ್ರ ಬಾ ಹೋಗಿ.
ನಾವ್ ಅಲ್ರಿಪ್ಪ, ಸುಮ್ನ ಮಕ್ಕಳ ಮುಂದೆ ಅಸಹ್ಯ ನೀವೆಲ್ಲ. ಅವ್ ಬಂದ ಅಂದ್ರ ಸರಿ ಅನ್ಸುದಿಲ್ಲ ಇದೆಲ್ಲ.
ಏ ನಿನ್ನ ಅವನ ಒಳಗೆ ಬರಾಕ ಹೋಲಂತಿ, ಅವನು ಇವನು ಕಾಣಲ್ಲ ಇಲ್ಲಿ ಅಂತ.
ಈ ಅವ್ವ ಒಳಗೋರು ಅವನ ಒಳಗೂ ಬಿಡಲ್ಲ, ಅಡುಗೋರು ಒಳಗೂ ಬಿಡಲ್ಲ. ಏನ್ ಗಂಟಿದ್ದಿಲ್ಲ ನಮ್ಮ ಅವ್ವಾಗ ಅಪ್ಪ ಅಪ್ಪ ನೀ.
ಅಲ್ಲೇ ಕೂತಿವದಯ್ಯ, ಮನ್ಯಾಗ ಹುಡುಕ್ಯಾಡ ಬಂದೆ, ನಾವು ಹೊಲ್ದಾಗ ಹುಡುಕ್ಯಾಡ ಬಂದೆ, ನೀ ಎಲ್ಲಾರ ಊರ ಹೋಗ್ಯತ್ ಮಾಡಿ ನಿಮ್ಮ ಅವನ ಜೊತೆ ಕೂತೀನಿ, ಬಂದ್ ಗಿಡದಾಗ ಕೂತಿಯಲ್ಲೋ.
ನಾ ಏನಿರ ಕುಂದಾನ ಮೊದಲು ನಮ್ಮ ಅವ್ವನ ಬಿಟ್ಟು ದೂರ ಹೋಗಿನಿ. ನಮ್ಮ ಅವ್ವನ ಕೈಯಾಗ ಕಿಕ್ಕಿ ಹಣ್ಣಾಗ ನೋಡಲಿಗ.
ಐ ಬಂಗಾರ, ಕೆಳಗ್ ಬಾರಪ್ಪ, ಬಿಗ್ಗಿದ್ಯಾ, ಬಾ ಕೆಳಗೆ.
ಅವನು ಅವನು ಅವ ಅಲ್ಲೇ ಬಿದ್ದು ಸಾಯಲ್ಯಾಕ ನನ್ನ ಬಗ್ಗೆ ವಿಚಾರ ಮಾಡ, ಅವ್ನ್ ಏನ್ ವಿಚಾರ ಮಾಡ್ತಿ?
ಸುಮ್ನಿರ್ರಿ, ಬಾಪ ಕೆಳಗ್ ಬಾ ನೀನ.
ಏ ಅಲ್ಲಿ ಕೂತೇನ್ ನೋಡ್ತಿ, ಇಲ್ಲೇ ಮುಂದ್ ಕೂತ್ ಒಳಗೈತಿ ಬಾರಲೇ.
ನಿನ್ನೋಡು ನನ್ನ ನಿಂಗೆ ನಗ ನಮಗೆ ಹೇಳ್ತೀನಿ. ಯಾವಾಗ ನೋಡಿದ್ರೆ ನಮ್ಮ ಅವ್ವನ ಹಿಂದೆ ಕೂತಿರ್ತಿ. ನಿಂಗ್ ನಗ ನಮಗೆ ಹೇಳ್ತೀನಿ, ಯಾವಾಗ ನೋಡಿದ್ರೆ ನಮ್ಮ ಅವ್ವನ ಹಿಂದೆ ಕೂತಿರ್ತೀನ.
ನೋಡ್ರಿ, ಹೇಳಿದ ಇಲ್ಲ ನಿಮ್ಗೆ ಅದಕ್ಕಂತ.
ಲೇ ಅವ ಅಲ್ಲಿ ಇರ್ತಾನ ಇಲ್ಲಿ ಇರ್ತಾನ ಅನ್ಕೊಂಡಿದ್ದೆ, ಅವನವ್ನು ಗಿಡದಾಗಿರ್ತಾನ ನನಗ್ರ ಏನು ಗೊತ್ತ? ಲೇ ಹೋಗು, ನಿನ್ ಸಂಜೆ ಮುಂದೆ ಊರಾದಾಗ ಏನಾರ ತಿನ್ನಾಕ ತೊಗೊಂಬರ್ತೀನಿ, ಆಟ ಆಡ್ಕೋತ ಹೋಗಂಕು.
ಬಾಪ ಇಲ್ಲಿ ಬಾ ನೀ.
ನನ್ನ ಹಾಕ್ತಲೆ ಮೌನ ಮಾಡಿ ಏನ? ನಂಗೆ ಅದನ್ನು ಕುಡ್ತಿ ನೀನು ಕುಡ್ತಿ, ನಂಗೆ ಏನು ಬೇಡ. ನಮ್ಮ ಊರಿಗೆ ಎಲ್ಲಿ ಹೋಗಲ್ಲ ಅವ್ವ.
ಬಾಪ.
ಏನು ಅವನು 10 ದೇವ್ರ ಹರಕಿ ಹೊತ್ತು ಒಂದು ಹಡಿಬಾರ್ದು ಹಡದಿವಿ, ಆದ್ರೆ ಇಟ್ಟು ನಮಗೆ ಕಾಡು ಮಗ ಹುಡ್ತಾನ ನಮ್ಮನ್ ಗೊತ್ತು.
ಸುಮ್ನಿರ್ರಿ, ಹುಡುಗರ್ ಮುಂದೆ ನೀವೇನ್ ಮಾತಾಡ್ತೀರಿ?
ಹುಡುಗ ಅಲ್ಲಿವ
ಅಲ್ಲ, ನಮ್ಮ ಅವ್ವನ ಏನ ಮಾಡ್ಬೇಕಂತ ಮಾಡಿ ಕುಟ್ರಿ ತುಕ್ಕಿ ಬಿಟ್ರಿ ತುಕ್ಕಿ.
ಏನಾ?
ಏನು ಒಲೆ
ಕೈಯವ ಕೈಯ.
ಅವನು ಯಾವ ನಕ್ಷತ್ರ ಹಡ್ದೆ ನಾವು ಅಪ್ಪ ಗುಡಿ ಕಟ್ಟಿದ್ರೆ ಮಗ ಕಳ್ಸಾಡ್ತಾನತ್ತಲ್ಲ, ಹಂಗ ಮಾಡಕದ ನೀವ. ಲೇ ಅದೇ ಹೋಗು, ಹಂಗದಾಗ ಆಟ ಆಡ್ಕೊ ಹೋಗು.
ನಾ ಎಲ್ಲಿ ಹೋಗಲ್ಲ ನಮ್ಮ ಅವ್ವನ ಬಿಟ್ಟು.
ಕುಂದ್ರಪ್ಪ ನೀ ಇಲ್ಲೇ ರೀ. ಉಂಡಾಡು ಹುಡುಗರ್ ಮುಂದೆ ಹಿಂಗ್ ಕಾಡ್ಬಾರ್ದ, ಎದ್ದು ಹೋಗ್ರಿ, ಸಂಜೆ ಮುಂದೆ ನೋಡಕ್ ಬರ್ತೀವಿ.
ಏನ ಮುನಿಗಿದ್ದ ಐತೇನ? ಏನ್ ಸಂಜೆ ಮುಂದೆ ಒಂದ್ ವಾರ ಉಪ್ಪಾಟ್ ಮೇಲೆ ಮುನಿಗಿದ್ದ ಐತಿ ಇಲ್ಲಿ ನನಗೆ?
ಒಂದ್ ವಾರ ನನ್ನ ತ್ರಾಸ ನಿನಗೇನು ಗೊತ್ತಲೇ? ಲೇ ಈಗ ಎದ್ದು ಬಂದಿ ಇಲ್ಲ ಸಂಜೆ ಮುಂದೆ ಎದ್ದು ಬಂದಿ ಚಲೋ, ಇಲ್ಲ ಅಂದ್ರ ಮತ್ತೊಬ್ಬಕಿನ ಯಾವಕಿನಾರ ಮದುವೆ ಅಕ್ಕಿ ನೋಡು.
ಎಲ್ಲ ಕಾಲ್ ಮಾಡಿ ಹಾಡತ್ತಾನ ಎಲ್ಲೇ ಮಗನ. ನಾನು ಮದುವೆ ಮಾಡ್ಬೇಕು, ಇನ್ನೊಂದ್ ಲಗ್ನ ನೀ ಆಗ್ಬೇಕು ಅನ್ಕೊಳ್ಳಿ ಏನ?
ಅಲ್ರಿ, ಮಗ ಇಂದಲ್ಲ ನಾಳೆ ದೊಡ್ಡವ ಆಗದಂತ, ನೀವ ಇನ್ನೊಂದ್ ಮದ್ವೆ ಆಗ್ತೀರ ಅಂತೀರಲ್ಲ, ಚಂದ ಕಾಣಿಸ್ತತ್ ನಿಮ್ಗಿದ?
ಮತ್ತ ಅವನ್ ಜೋಡಿ ಕೂಡಿ ನೀ ಹಿಂಗ್ ಮಾಡಕತ್ತಿಲ್ಲ, ನಿನಗ್ ಚಂದ ಕಾಣ್ತೈತೇನಿ ಇದು?
ನಿಮ್ಮಿಬ್ರು ನೀ ಚಂದ ಕಾಣ್ತೈತಿಲ್ಲ ನನಗ್ ಗೊತ್ತಿಲ್ಲ, ಆಡ ನಿಮ್ ಇಬ್ರು ಬ್ಯಾಡ ಮಾಡಕ್ ನನ್ಗೆ ಚಂದ ಕಾಣ್ತೈತಿ.
ಚಲೋ ಮಾಡತ್ ಹೇಳಪ್ಪ, ನಿಮ್ಮಪ್ಪ ಹಿಂಗ ಆಗ್ಬೇಕು.
ಲೇ ದಯ, ಸಂಜೆ ಮುಂದೆ ಏನಾರ ತಿನ್ನಾಕ ತೊಗೊಂಬರ್ತೀನಿ ನಾವು, ಇಲ್ಲ ಸಂಜೆ ಮುಂದೆ ಚಿಕನ್ ಪಾರ್ಟಿ ಮಾಡೋಣ. ಈಗ ನಿಮ್ಮ ಅವನ್ ಬಿಟ್ಟ ನಾನು ಬಿಟ್ಟ ದೂರ ಹೋಗೋ ಕಡೆ ಆಟ ಆಡ್ಕೊತ ಹೋಗು, ಯಾಕೆ ಬಂದ್ ಕೂತಿಲಿ
ನಾ ಎಲ್ಲಿ ನಮ್ಮ ಅವ್ವನ್ ಬಿಟ್ಟು ಎಲ್ಲಿ ಹೋಗಲ್ಲ.
ಹೇಳ?
ಎದ್ದು ಹೋಗ್ರಿ ನೀವ.
ಯಾ ಇವ ಮನುಷ್ಯನ ಕುತ್ರಿ ಈಗ ಬಿಟ್ಟಿನ ಈ ತಾಳ್ ಮಾಡಿ ಹೊಡದ್ ನೋಡು, ಎದ್ದು ಹೋಗೋನು ಎಲ್ಲ ಈ ಪ್ರೇಮ.
ನೋಡ್ರಿ, ಮಕ್ಕಳ ಕಡೆ ಅನ್ಸ್ಕೊಳ್ಳೋದು ಬೇಕಾ? ಎದ್ದು ಹೋಗ್ರಿ ಸುಮ್ನೆ.
ನಿನ್ನ ಮಾಡಿ ಈಗ ಹೊಕ್ಕಿನಿ, ಆ ಮಗ ಎಲ್ಲಾರ ಬರ್ತಾನೆ, ಆ ಹೊತ್ತ ನಿನ್ನ ಮೆತ್ತಕ ಮಾಡ್ತೀನಿ. ಮಗನ ಕಡೆ ಆಗಿ ನೋಡು ನಡೆಸಿ ಆತ ನಡೆಸಿ.
ಅಯ್ಯೋ, ನಿಮ್ಮಪ್ಪ ಏನ್ ತಿಳ್ಕೊಂಡ ಏನ, ಸ್ವಲ್ಪ ಹೋಗ್ ಬರ್ಲಪ್ಪ.
ಇನ್ಕಟ್ಟ ಗಿಡದ ಕೂತ್ ತಾಯಿನೇನು ಸಾಕಾಗಿಲ್ಲ ಏನ? ಒಟ್ಟ ಇವತ್ತು ನೀನು ಅವ ಮಾತಾಡಕ್ ಹೋಗ್ಬೇಡ ಇವತ್ತು.
ಯಾಕಪ್ಪ ನಿಮ್ಮಪ್ಪ ಅಂದ್ರ ಸಿಟ್ ಮಾಡ್ಕೊಂತೀನಿ, ನಿನಗೆ ಏನ್ ಮಾಡ್ಯಾನವ? ಆ
ನಾ ಊರಾಗ ಒಂದ್ ಹುಡುಗಿನ ಲವ್ ಮಾಡೀನಿ, ನನ್ನ ಹೊಡಿ ಹೊಡಿ ಹೊಡೆದಾನ. ಅದಕ್ಕೆ ನಾ ಹಂಗ್ ಮಾಡೀನಿ, ನೀನು ಒಟ್ಟ ಚಂದ ಇಡಕ್ ಬಿಡಲ್ಲ.
ಅಯ್ಯೋ ಕಂದ, ನಿನ್ ಮುಸಿಡಿಗ ಹುಡುಗಿ ಬಿದ್ದಾಳ, ಲವ್ ಮಾಡಪ್ಪ, ಲವ್ ಮಾಡಿ ನೀನು.
ಎಲ್ಲ ನೀನು ನಂಗೆ ಸಪೋರ್ಟ್ ಮಾಡ್ತೀಯ? ಹಂಗಂದ್ರ ನೀ ಎಲ್ಲಿ ಬೇಕಾದ್ರೆ ನಂಗೆ ಅಕ್ಕನ ಜೋಡಿ ಹೋಗ, ನೀನು ನಂಗೆ ಸಪೋರ್ಟ್ ಮಾಡು, ನಂಗೆ ಹೊಡ್ಯಲಿಲ್ಲ.
ನೋಡಂಗಿಲ್ಲಪ್ಪ.
ಆತ್ ನಾನು ನಮ್ಮ
ಶಾನೆ ನಮ್ಮಪ್ಪ ಅಂತ, ನಿಮ್ಮಪ್ಪನ ಕಡೆ ಹೋಗ್ ಬರ್ಲಾ?
ಅವನಕ್ಕಿಂತ ಅವ್ನ ಕಡೆ ನಿಂದ ಐತ್ ಹೋಗ ಆ ಕಡೆ.
ಏನು ಅವನು ಎಂತೆಂಥವ್ರ ಹೊಟ್ಟೆಗೆ ಎಂತೆಂಥ ಮಕ್ಳು ಹುಡ್ತಾವ, ನಮ್ಮ ಹೊಟ್ಟೆಗೆ ಒಂದೇ ಹುಟ್ಟೈತಿನ, ಒಂದಕ್ಕೆ ಹಿಂಗೆ ಆಗತ್ತದ. ಇನ್ನೊಂದು ಆಯ್ತಂದ್ರೆ ಮಕ್ಳ ನಾನು ಊರ್ಲ್ ಹಾಕಂಗೆ ಕಾಣ್ತಾರೆ. ಏನು ಅವ್ನು ಇಕ್ಕಿರ ಮಗ ಹೇಳ್ದಂಗೆ ಕುಣಿತಾಳ. ಸದ್ದ ಮುಚ್ಚಿ ಅರ್ಗಳಿಗೆ ಬರಬಾರ್ದ, ಮಗನ ಹೆಚ್ಚದಕ್ಕೆ ನಾ ಇರ್ಲಿಕ್ಕ ಮಗರ ಎಲ್ಲಿರ್ತಿದ್ದ?
ರೀ
ಏನ್ರಿ
ಬ್ಯಾಸರ ಮಾಡ್ಕೊಂಡ್ರೇನ್ರಿ? ಬ್ಯಾಸರ ಮಾಡ್ಕೊಂಡ್ರೇನ್ರಿ?
ಮತ್ತೇನು ಮಾಡ್ಲಿ, ಬರಬಾರ್ತ ಈಗ ಮಗ ಹೇಳ್ದಂಗೆ ಕುಣಿಯಾಕತ್ತಿ. ಅಲ್ಲ, ನನಗೂ ಭಾಳ ಸತ್ ಇನ್ನೊಂದು ಪಾಪು ಆಡಿಸ್ಬೇಕಂತ ಆಸೆ ಐತಿ. ನೀನು ನೀ ಆದ್ರ ಅವನ ಒಬ್ಬನ ಸಂಬಂಧ ಅವನಿಂದ ಬೆನ್ನತ್ತಿ ಬೆನ್ನತ್ತಿ ಅಂತ ಆ ಮಗ ಮಗನತಿ. ಅಲ್ಲ, ಮಗ ಅದಾನ, ಮಗಳೊಂದು ಬೇಡ, ಅದ್ರ ಸ್ವಲ್ಪ ಸ್ವಲ್ಪ ಗಂಡನ ಜೊತೆ ಸ್ವಲ್ಪ ಕಾಳಜಿಯಿಂದ ಇರೋಲಿ.
ಒಬ್ಬನ ಹಿಡಿದಾಗವಲ್ದ, ಇನ್ನೊಂದು ಕೊಡಾಡಕತ್ತೆ ಅಪ್ಪ ನೀ.
ಆ ಟಪ್ಪುಪ್ರು ಮಾಡಿ ಅವನು ಅವಂಗ ಅದಕ್ಕೆ ಅಟ್ ಜಿಗ್ದಾಡಕತ್ತಾನ. ಅಲ್ಲ, ಅವ ಯಾಕೆ ನನ್ನ ನಿನ್ನ ಒಂದು ಮಾಡಲ್ಲ? ಯಾಕೆ ಎಲ್ಲಿ ಹೋದ್ರು ಬರ್ತಾನ, ಕುತ್ರ ನಿತ್ರ ರಾತ್ರಿ ಹಾಸ್ಯಾಗೂ ನಡ್ಬರ್ಕ್ ಬರ್ತಾನೆ. ಹಂಗೆ ಯಾಕೆ ಮಾಡಕತ್ತಾನ ಅವ? ನಮ್ಮ ಮಗನು ಏನು ಹಾದಿ ತಪ್ಪಿ ಬಂದವದಾನ?
ನಮ್ ಮಗನ ರೀ ಅವ, ಮುದ್ದಿನ ಮಗ ಅದಾನ, ಅದಕ್ ಹಂಗ ಮಾಡ್ತಾನ. ಅಪ್ಪ ಅವನ್ ಮೇಲೆ ಬಾಳ್ ಜೀವ ಐತ ಅವನ್ಗ.
ಏ ಎಲ್ಲಿ ಅಪ್ಪ ಅವನ ಮ್ಯಾಗ ಜೀವನ ತೀರಾ ಇಂಥ ಮಕ್ಳು ಜಗದಾಗ ಇಲ್ಲಾರ ಮಕ್ಳು. ಅಲ್ಲ, ಯಾಕ್ರ ಮಾಡಕತ್ತಾನ ಹಂಗ?
ನೀವೇನ ಮೊನ್ನೆ ಯಾರೋ ಹುಡ್ಗಿಗ್ ಲವ್ ಮಾಡ್ದಾಗ ದಪ್ಪ ದಪ್ಪ ಹೊಡೆದ್ರ ಅಂತಲ್ಲ, ಆ ಸಿಟ್ಟು ಇಟ್ಕೊಂಡ್ ಹಂಗ ಮಾಡತ್ತಾನ ನೋಡ್ರಿ ಅವ.
ಮತ್ತ ಮಗ ಒಂದ್ ಹುಡುಗಿನ ಲವ್ ಮಾಡಕತ್ತ ಅಂದ್ರೆ ಇಬ್ಬರನ್ನು ಓಡಿಸಿ ಕಳ್ಸಿರ್ತೈತೆ. ಮಕ್ಳ ನಮ್ ದಾರ್ಯಾಗ ಇಡ್ಬೇಕು ಅವ್ರನ್ನ.
ರೀ, ಅವನ್ನ ನಿಮ್ ದಾರಾಗ ಇಡಾಕತ್ತೀರಿ, ಅವನ್ನ ನಿಮ್ನ ದಾರಾಗ ಇಡಾಕತ್ತಾನ.
ಏನವನ ಇಂಥವೆಲ್ಲ ಮಾಡಿದವ್ರ ನಡೀತಾನ? ಏನಾರ ಆಗ್ಲಾಕ ಇನ್ನೊಂದು ಕೂಸು ಆಗುತ್ತಕ ಆ ಮಗನ್ ದಾರ್ಯಾಗ ನಾವು ಹೋಗೋಣ. ಇನ್ನೊಂದು ಕೂಸು ಆತ ತಿಳಿ ಅವನವನ ಕೈಕಾಲಿ ಕಟ್ಟಿ ಬಡದು ಎಲ್ಲರ ದೂರತ್ತ ಹಾಸ್ಟೆಲ್ಗೆ ಸಾಲಿ ಹಾಕಿಬಿಡೋಣ. ಇಲ್ಲಾಂದ್ರೆ ಎಲ್ಲರ ಗೌಂಡರ ಕೈ ದಗದ ಕಳ್ಸೋಣ. ಮಗ ನನ್ನ ದಾರಿ ತರಾಕತ್ತಾನ. ಈಗ ಹೋಗು, ಈಗ ಅಂಕತಕ ಅವ್ನ ದಾರಿ ಐತಿ, ಮಾತಾಡ್ತೀನಿ ಆ ಮಗನ ಜೊತೆ. ನೀ ಅವ ಹೇಳ್ದಂಗೆ ಕುಣಿತೀವೋ ಏನು ಸ್ವಲ್ಪ ಗಂಡನ ಕಡೆ ಲಕ್ಷ ಇಡ್ತೀವೋ?
ರೀ, ಯಾರನ್ನ ಬಿಟ್ರು ಗಂಡನ ಹೆಂಗ್ ಬಿಡಕ್ ಆಗ್ತೈತ್ರಿ?
ಹ್ಞೂ. ಓ ಅಲ್ಲಲ್ಲಿ ಆ ನೋಡು, ಮಗ ಇದ್ದಾಗ ಮಗನಂಗೆ ಕುಣಿತಿ, ನಾ ಇದ್ದಾಗ ನನ್ನಂಗೆ ಕುಣಿತಿ, ನಿಂದ ಅಂತ ಹತ್ತೋಲ್ ನನಗ. ನೀನ ಎಲ್ಲರ ಆ ಮಗನ ತಲೆ ತುಂಬಾಕತ್ತಿ, ಅದಕ್ಕೆ ದೂರ ಇಡಾಕತ್ತಿ. ಏನಾರ ಇವತ್ತು ಏನು ಮಾಡ್ತಿ ಮಾಡು, ಇನ್ನೊಂದು ಹಾಡಿತಾಕ ನಾವು ನಿಂತು ಹೊಯ್ಕೊಂಡ್ರು ಬಿಡೋದಿಲ್ಲ ನಾವು.
ಯಪ್ಪ, ಮಗ ಲಗ್ನದ ವಯಸ್ಸಿಗೆ ಬಂದ, ನಿನಗ್ ಬರೇ ಮೂರ್ ಹೊತ್ತು ಅದ ಚಿಂತಿನ?
ಹ್ಞೂ, ಅದ್ರಾಗ ಏನು ತಪ್ಪೈತಿ? ಮಗ ಲಗ್ನ ವಯಸ್ಸು ಬಂದ, ಮಗ ಮದುವೆ ಆದ, ಮತ್ತು ಮಕ್ಳ ತಿನ್ನೊಬ್ರು ಯಾರ ಬೇಡನ? ಅವನೊಬ್ಬನ ಮಗ ಹೆಂಗೆ ಕುಂದ್ರದು? ಏನಾಕಲ್ಲಕ್ಕೆ ಇನ್ನೊಂದು ಆಗಲಿ.
ಇನ್ನೊಂದ್ ಆಗ್ಬೇಕಂದ್ರ ಮಗ ಹೇಳ್ದಂಗ್ ನೀವ್ ಕೇಳ್ಬೇಕ್ ನೋಡ್ರಿ.
ಒಳಗೆ ಬರ್ಲೆ?
ಮಗನ್ ಕೇಳ್ಕೊಂಬರ್ರಿ.
ಏನು ಏನಂದ್ರು ಮಗ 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 ಅಂತಾಳಲ್ಲಿ. ಏನು ಅವನು ಇವತ್ತು ತಾಯಿ ತಕ್ಕ ಮಗ ಆಗ್ಯಾನ ಬಿಡು. ಅವನ್ಸೆಗೆ ಹೋಗಿ ಬರ್ತೀನಿ. ಇಲ್ಲಿ ನೀ ಮಗ ನಾ ಅವನವನು ನಿಮ್ಮ ಅವನು ಮುಟ್ಬೇಕಾದ್ರೆ ನಿನ್ನ ಪರ್ಮಿಷನ್ ತಗೋಬೇಕು. ಎಂಥ ಮಗಾರ ಹುಟ್ಟಿದಿರ ನನ್ನ ಹೊಟ್ಯಾಗ? ಹಾಂ, ಈಗ ನಾವು ಇಂಥ ಮಗ ಹುಡ್ತೀನಿ ಅಂತ ಗೊತ್ತಾದ್ರೆ ನಿಮ್ಮ ಮೌನ ನಾ ಮುಟ್ತಿದಿಲ್ಲ ತಗೋ.
ಅದಕ್ಕೆ ವಿಚಾರ ಮಾಡ, ನಾನೇ ಹಿಂಗ್ ಆಡಾಕತ್ತೀನಿ, ಅವೇ ಆಡ್ಬ್ಯಾಡ ನೀನು.
ಯಾವ
ಇನ್ನೊಬ್ಬವ
ಮಕ್ಳು ಕಾಡ್ತಾವ ಅಂತೇಳಿ ಹುಡ್ಸೋದಲ್ಲ ನೀನು ಅವನು. ನಿಮ್ಮ ಒಂದು ನಂದು ಮದುವೆ ಐತಿ, ಆಕಿಂದು ನಂದು ಬಿಡ್ಲಾರ ಸಂಬಂಧ ಐತಿ. ಸ್ವಲ್ಪ ನಾವು ನಾವು ಏನ್ರ ಕಷ್ಟ ಸುಖ ಮಾತಾಡ್ಕೊಂಡು ಒಂದಾಗ್ಬೇಕಂದ್ರೆ ನಡ್ಬಾರಕ ನಾವು ಅಡ್ಡ ಬೇಕು ಆದಂಗೆ ಹಾದ್ ಬಿಡ್ತೀವಿ. ಇನ್ನೊಬ್ಬ ಎಟ್ಟು ಕಾಡಿದ್ರ ಕಡಲ್ಯಾಕ, ಆದ್ರ ನಿಮ್ಮ ಅವನ ಹೊಟ್ಯಾಗ ನನ್ನ ಮರಿ ಇನ್ನೊಂದು ಹುಟ್ಟಬೇಕು.
ಏನೇ ಬಿಡ, ನಿನ್ನ ನೀ ವಿಚಾರ ಮಾಡ್ತಿ. ನಾನು ಒಂದು ಹುಡುಗಿ ಲವ್ ಮಾಡಿ ನೀನು ಅವಾಗ ಕೂಡ್ಬೇಕನ್ನ, ನಂದು ಲಗ್ನ ಮಾಡು, ನಂದು ಒಂದು ಮಡಿ ಹುಟ್ಟಬೇಕು.
ಅಪ್ಪದಿನ ಲೇ ಲೇಗ್ ಏನ್ ಮಾತಾಡಕತ್ತಿಲ್ಲ. ನಾವೊಂದು ಮರಿ ಸಂಬಂಧ ಓಡಾಡಕತ್ರ ನನ್ನ ಮಗ ಯಾವುದೋ ಹುಡುಗಿ ಲವ್ ಮಾಡ್ಯಾನಂತ ಆ ಹೊಟ್ಯಾಗ ಮರಿ ಹುಟ್ಟಿಸಂತ. ನೀನೊಂದು ಕುಳಿ ಮರಿಯಾಗಿ ನಾವು ನಿನ್ನ ವಯಸ್ಸರ ಆಗ್ಲಿ, ಇಲ್ಲೇ ಮಾರಿ ಮ್ಯಾಗ ಮೀಸರೆ ಬರ್ಲಿ, ಮುಂದ್ ಮದ್ವಿ ಮಾಡಕ್ ಬರ್ತೈತಿ. ಈಗ ಮದ್ವಿ ಮದ್ವಿ ಮದ್ವೆಯಾಗ ಏನ್ ಮಾಡವ?
ನೀ ಏನ್ ಮಾಡ್ತಿ ನಾನು ಅದೇ ಮಾಡ್ತೀನಿ ನೋಡ್ಲಿ. ಅಪ್ಪ ಆ ಹುಡುಗಿನ ಕರ್ಕೊಂಡ್ಬರ್ತೀನಿ, ಆ ಹುಡುಗಿನ ನಾನು ಮದುವೆ ಮಾಡ್ಲಿ ಕಣ ನಿನ್ನ ಬಾಯ ಅಲ್ಮಡಿ ಇಡ್ತೀನಿ.
ಹ್ಮ್. ಸ್ವಲ್ಪ ಬಾಯರ ಅಲ್ಲ ನಿಂದ ಅಲ್ಲ, ಸ್ವಲ್ಪ ಅಪ್ಪರನು ಕಿಮ್ಮತ್ತರ ಐತೆ ನಿನಗ?
ಅಪ್ಪನು ನನಗೇನು ಗೊತ್ತಲೇ?
ಏ ನಿನ್ನ ನಾವು ನಿಮ್ಮ ಅವ್ವ ನಾನು ಹಗಲ ರಾತ್ರಿ ಕಷ್ಟಪಟ್ಟು ನಿನ್ನ ಹುಡ್ಸಿವಿ. ಈಗ ನಾವು ಈಗ ಅಪ್ಪನ ಮ್ಯಾಗ ಸಮಸ್ಯೆ ಆದಪ್ಪ ದೇವ್ರ ಮದ್ವಿ ಮಾಡ್ತೀನಿ. ಮಂದ್ಯಾಗ ಈ ಮಾತಂದಿ ಅಬ್ರು ಕಳ್ದಿ ನಂದೆಲ್ಲರ.
ಅಪ್ಪ ನಿನಗೆ ಕಿಮ್ಮತ್ ಕೊಡ್ಬೇಕನ್ನ, ನಂದು ಆ ಹುಡುಗಿ ಲಗ್ನ ಮಾಡು, ನೀನು ಮಡಿ ಮಾಡ್ಕೊಂಡ್ ಕುಂದ್ರು, ನಾನು ಮಡಿ ಮಾಡ್ಕೊಂಡ್ ಕುಂತ್ಬಿಡ್ತೀನಿ.
ಹ್ಞೂ, ಇದ ಮಾಡೋಣ. ನಾ ಒಂದು ಕೊಲೆ ಮರಿ ಮಾಡ್ಕೊತ ಕುಂದಿರ್ತೀನಿ, ನೀವೊಂದು ಕೊಲೆ ಮರಿ ಮಾಡ್ಕೊತ ಕುಂದ್ರ. ನೀವು ಹೊಲ ತುಂಬ ಮರಿನ ಓಡಾಡತ್ತೀನಿ, ಆ ಒಂದ್ ವಿಷಯದ ಮತ್ತೆ ಆ ಮರಿ ಮಾಡ್ಕೊತ ಓಡಾಡತ್ತೀನಿ. ಹತ್ತಿ ಹುಟ್ಟಿದ ಜಗದಾಗ ಇಲ್ಲಾರ ಮಗ ಹುಟ್ಟಿದಿ.
ಅಪ್ಪ ಗುಡಿ ಕಟ್ಟಿ ನಿನ್ನ ಮಗ ಅರ್ಥ ಇಡಬೇಡದೇನು?
ಈಗ ನಾವು ಹುಟ್ಟಿದ್ರು ಒಂದೇ ಹುಟ್ಟಿನ. ನಿಮ್ಮ ಅವ್ವ ನಿನ್ನ ಅಟ್ಟ ಅಪ್ಪುಪುರ ಮಾಡಿ ಮಾಡಿ ನಿನ್ನ ಇಲ್ಲಿ ತಂದಿಟ್ಟಾಳ. ಈಗ ನಾವು ನೀ ಏನು ಸುದ್ದಿದ್ದೆ ಅಂದ್ರೆ ಜಗದಾಗ ನನ್ನೇನು ಹೆಸರು ಉಳಿಸ್ತದಿಲ್ಲ ತಗೋ. ಲೇ, ಆಕೆ ಯಾವಾಕಿಲ್ಲ ಲವ್ ಮಾಡಿಲ್ಲ, ಕರ್ಕೊಂಬ. ನಿಮ್ಮನ್ನು ಮೊದಲು ನಿಮ್ಮ ಮದುವೆ ಮಾಡ್ತೀನಿ, ಮೊದಲು ನೀವ ಮರಿ ಮಾಡ್ಕೊರಿ. ನಿಂದೆಲ್ಲ ಸುದ್ದ ಆದ್ಮ್ಯಾಗ ನಾವು ಅವಾಗ ನಾರ ಮರಿ ಮಾಡ್ಕೊತ ಕುಂದಿರ್ತೀನಿ. ಎಂಥ ಮಗ ಹುಟ್ಟಿದಿ ನೀನು ಅವನ?
ಅಪ್ಪ ನೀ ಇಲ್ಲೇ ನೋಡು, ನಾ ಹುಡುಗಿನ ಕರ್ಕೊಂಡ್ ಬರ್ತೀನಿ.
ಹ್ಞೂ,
ನಂಗ್ ಲಗ್ನ ಮಾಡಕತ್ತೀನಿ, ಮಕ್ಕಳು ಮಾಡಕತ್ತೀನಿ.
ಹ್ಞೂ, ಈಗ ನಾವು ಅವಸರ ಹೋದ ಏನು ಹುಡುಗಿನ ಕರ್ಕೊಂಬರ್ತಾನೋ ಅವ್ರ ಅವ್ನು ಕರ್ಕೊಂಬರ್ತಾನೋ ಒಂದು ಗೊತ್ತಿಲ್ಲ. ಊರಾಗ ಹೋಗಿ ಹೋದ ನನ್ನ ಹೆಂಡತಿ ತಗೋಲೆ.
ಏ ಬಿಡ್ರಿ, ಹಾಕ್ಬೇಡ ಬಿಡ್ರಿ.
ಯಾಕ್ಲಿ ಈಗ ಅವ ಊರಾಗೇನ ಮತ್ತೆ ಬಂದ್ರೆ ಕೆಲಸ ಹೊಲ್ಸಾಗಿತ್ತ. ಅವ ಬರ್ದಾಗ ಸ್ವಲ್ಪ ಸ್ವಾಮಿ ಬಂಗಾರ.
ಸರಿ ರೀ.
ಏ ನಿನ್ನ ಅವ್ನು ನೀ ನಾನು ಏನ್ರಿ ಹೇಳ್ತ ಮೊದಲು ಎಟ್ಟು ಮುಡ್ಸೋತಿದ್ದಿ, ಎಟ್ಟು ಮಾತಾಡ್ತಿದ್ದಿ, ಎಟ್ಟು ಪ್ರೀತಿ ಮಾಡ್ತಿದ್ದಿ. ಈಗ ನಾವು ಬರ್ಬರ್ತಾ ಈಗ ನಾವು ನಾನು ಸೇರ್ಲಾರಂಗೆ ಮಾಡಕತ್ತಿಲ್ಲ ಎಲ್ಲ ಅಂತ ಏನ್ರ ಆಗೈತಿ ನಿನಗ?
ಎಷ್ಟ್ ದಿವ್ಸ ಆತ್ ನಕ್ಲೆಸ್ ಮಾಡಿಸ್ತೇನೆ ನಕ್ಲೆಸ್ ಮಾಡಿಸ್ತೇನಂದ್ರಿ, ಇನ್ನ ಮಾಡ್ಸೇ ಇಲ್ಲ.
ನಕ್ಲೇಸ್ ಸಂಬಂಧ ಇಟ್ಟು ನಾನು ದಿಕ್ ದಿವಾಳಿ ಮಾಡಾಕತ್ತೀಯ? ಏ ಮುಂದಿನ ಕೂಸು ಹೆಣ್ಣು ಹುಡ್ತೈತಿ, ಹೆಣ್ಣು ಹುಟ್ಟಿದ ಮ್ಯಾಗ ಆಕಿಗೊಂದು ನಿನಗೊಂದು ನಕ್ಲೇಸ್ ತಂದ ತರ್ತೀನಿ ಅಲ್ಲೇ ತಕ.
ಇಲ್ಲ, ಮೊದ್ಲು ನಕ್ಲೆಸ್ ತಗೊಂಬರ್ರಿ, ಆಮೇಲೆ ಒಳಗ್ ಬರ್ರಿ.
ಗಂಡ ಮಗ ಅಟ್ಟನ್ಕಿಲ್ಲ ಆಯ್ತು ತಗೋ, ಯಾವ ಕೂಸು ಬೇಡ ಏನು ಬೇಡ, ನಾವು ಹಾದಿ ಬೀದ್ಯಾಗ ಮಕ್ಕೋತೀವಿ ಅಲ್ಲೇ. ನಕ್ಲೆಸ್ ಹೆಚ್ಚಾತ್ ನಿನಗೆ.
ಹಿಂಗ ಅಳುದು ಪಳುದು ಮಾಡಿ ನನ್ ಮನಸ್ಸು ಕರ್ಗಿಸ್ಬೇಡ್ರಿ ನೀವು. ಹೆಣ್ ಪಾಪು ಆದ್ಮೇಲೆ ನಂಗ್ ನಕ್ಲೆಸ್ ಕೊಡಿಸ್ತೀರಾ?
ಎರಡೆರಡು ಕೊಡಿಸ್ತೀನಿ.
ಎರಡೆರಡು ಬೇಡ ರೀ, ಒಂದ ಕೊಡಿಸ್ರಿ ಫಸ್ಟ್ ಸಾಕು.
ಅಂದ್ರೆ ಬಗಲಾಕ್ಲಿ.
ನಂಗ್ ನಾಚಿಕೆ ಆಕ್ಕೇತಿ.
ಯಪ್ಪ, ಊರಾಗಿ ಬರೋನ್ಕೆ ಮಾತನ ಹಾಕ್ಯಾನ. ಯಪ್ಪ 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 ಯಪ್ಪ,
ಯಾಕಪ್ಪ ದೇವ ಊರಾಗ ಹೋಗ್ ಬಂದ್ ಎಷ್ಟ್ ಲಗು?
ಊರಾಗಿ ಬಂದಿನ ಅಪ್ಪ ಇಲ್ಲ ಇವನು.
ನಿಮ್ಮಪ್ಪ ಇಲ್ಲೇ ಅವ್ನ್ ನೋಡು.
ಊರಾಗಿ ಬರೋನ್ಕೆ ಹಂಗೆ ಅವನ್ ಅಂಗ್ಡಿಗೆ ಹಾಕಿ ಎತ್ತರ ಮುಡುಗಿತ್ತವನೇ.
ಏ ನೀನು ನಿಂದೇನು ಅರ್ಥ ಅರ್ಥ ಮಾಡ. ಹುಡುಗಿ ಕರ್ಕೊಂಡ್ ಬಂದಿದ್ದು ಎಲ್ಲಿದಾಳ ಆಕಿ?
ಅಕ್ಕಿ ಯಪ್ಪ, ನನ್ನ ಹೋಗಿದ ಲವ್ ಮಾಡೋಣ ಮೇನ್ ಆಕಿ. ಇನ್ನ ಒಂದು ಹುಡುಗಿ ನೋಡಿ ಲಗ್ನ ಮಾಡು, ಆಮೇಲೆ ನಿಮಗೆ ಪರ್ಮಿಷನ್ ಕೊಡ್ತೀನಿ.
ನಾ ಒಂದ್ ಹುಡುಗಿ ನೋಡಿ ನಿನ್ನ ಮದುವೆ ಮಾಡ್ಬೇಕ?
ಹ್ಮ್.
ಅವಾಗ ನಮ್ಮಿಬ್ರಿಗೆ ಪರ್ಮಿಷನ್ ಕೊಡ್ತೀಯಾ? ಏ ನಿನ್ನ ನಾವು ನಿನ್ನ ಮಾತಲ್ಲಿ ಕೇಳಿ ಬೇಡ ಒಳಗ.
ಏ ಕೈ ಬಿಡ್ರಿ, ಹುಡ್ಗಂದ್ ಒಂದ್ ಹೆಣ್ ನೋಡಿ ಮದ್ವಿ ಮಾಡಕ್ ಆಗುದಿಲ್ಲ, ಆಮೇಲೆ ನಮ್ ನೋಡಾಕ್ ಬರ್ತೈತಿ.